ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಆಸೆಸಿರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ಸೂರ್ಯ ಹಾಗೆ ಮೀನಾ ಜಗಳ ಆಡ್ತಾ ಇರ್ತಾರೆ. ಅಂದರೆ ಫ್ರೆಂಡ್ಗೆ ದುಡ್ಡು ಕೊಡೋ ವಿಷಯದಲ್ಲಿ ತುಂಬಾ ಜಗಳ ನಡೀತಾ ಇದೆ ಅಂತಲೇ ಹೇಳ್ಬೋದು. ದುಡ್ಡು ಕೊಡ್ತಾನಾ ಇಲ್ಲ ಅಂತಂದರೆ ಮೀನಾನೇ ಕೊಡ್ತಾಳಾ ನೋಡೋಣ ಬನ್ನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಸ್ಟೋರಿ ಅರ್ಥ ಆಗುತ್ತೆ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ subscribe ಕೂಡ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಶೇರ್, ಕಮೆಂಟ್ ಕೂಡ ಮಾಡಿ. ಇಲ್ಲಿ ಮೀನಾ ಬರ್ತಾಳೆ ಫ್ರೆಂಡ್ ಹತ್ರ. ಬಂದುಬಿಟ್ಟು ಅಣ್ಣ ಬೇಜಾರು ಮಾಡ್ಕೋಬೇಡಿ ನಾನು ಬಂದಿರೋದಕ್ಕೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಅಲ್ಲಿ ಫ್ರೆಂಡ್ಸ್ ಎಲ್ಲ ಇರ್ತಾರೆ. ಫ್ರೆಂಡ್ಸ್ ಎಲ್ಲ ಇದ್ದಾಗ ಅಣ್ಣ ನೀವೆಲ್ಲ ಸ್ವಲ್ಪ ಆಚೆ ಹೋಗಿ ನಿಮ್ಮ ಇವ್ರ ಹತ್ರ ಮಾತಾಡಬೇಕು, ಚೇತನ್ ಅಣ್ಣ ಹತ್ರ ಅಂತ ಹೇಳಿಬಿಟ್ಟು ಮೀನಾ ಅವರು ಹೇಳ್ತಾರೆ. ಅಲ್ಲಿ ಫ್ರೆಂಡ್ಸ್ ಎಲ್ಲ ಏನು ಮಾಡ್ತಾರಂತಂದರೆ ಸರಿ ಅಮ್ಮ ಆಯಿತು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಹೋಗ್ತಾರೆ. ಆವಾಗ ಮೀನಾ ಬುದ್ಧಿ ಮಾತು ಹೇಳ್ತಾಳೆ, ಅಣ್ಣ ತಂದೆ ತಾಯಿ ಅನ್ನೋದು ದೇವ್ರ ಸಮಾನ ಇಲ್ಲ ಅಂತ ಹೇಳಲ್ಲ, ಆದರೆ ದುಡ್ಡು ಇಲ್ಲ ಅಂತಂದರೆ ಸಾಲ ಮಾಡಿ ಮಾಡಿ ಸಾಲಕ್ಕೆ ಸಿಗಾಕ್ಕೊಂಡು ಆಮೇಲೆ ಸಾಲದಲ್ಲಿ ಹಿಂಸೆ ಪಡೋದಿದೆಯಲ್ಲ, ತುಂಬ ಕಷ್ಟ ಅಣ್ಣ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಬೇಡಿ ಅಂತಂದಾಗ, ಆದರೆ ಸೂರ್ಯನ ದುಡ್ಡು ಕೇಳಿದ್ಕೆ ಈ ರೀತಿ ಮಾತಾಡ್ತಿದ್ರಿ ನಮ್ಮ ಅಂತ ಕೇಳ್ತಾನೆ. ಅಯ್ಯೋ ನಿಜವಾಗೂ ಆಗಲ್ಲಣ್ಣ, ನಿಮಗೆ ನಾನು ಅಣ್ಣ ಅಂತ ಒಪ್ಕೊಂಡಿದ್ದೀನಿ ನಿಮ್ಮನ್ನು, ಆದರೆ ನನ್ನ ತಂಗಿ ಒಂದು ಮಾತು ಹೇಳ್ತಾಳೆ ಅಂತ ಅಡ್ಜಸ್ಟ್ ಮಾಡ್ಕೋಬೇಡಿ, ಬೇಜಾರು ಮಾತ್ರ ಮಾಡ್ಕೋಬೇಡಿ. ಏನು ಗೊತ್ತಾ, ಒಂದು ವೇಳೆ ಜೋಬಲ್ಲಿ ದುಡ್ಡಿದ್ರೆ ಎಷ್ಟು ಬೇಕಾದ್ರೂ ನಾವು ಖರ್ಚು ಮಾಡ್ಬೋದು, ಹಾಗೆ ನಮ್ಮ ಕೈ ತುಂಬ ದುಡ್ಡಿದ್ರೂ ಕೂಡ ನಾವು ಹೇಗೆ ಬೇಕಾದ್ರೂ ಖರ್ಚು ಮಾಡ್ಬೋದು. ಆದರೆ ಸಾಲ ಅಂತ ಬಂದಾಗ, ಸಾಲ ಅಂತ ಸಾಲಗಾರರಾದಾಗ ಏನಾಗುತ್ತೆ ಗೊತ್ತಾ, ಆ ಹಿಂಸೆ ಪರಿಸ್ಥಿತಿ ಯಾರಿಗೂ ಬೇಡ ಅಣ್ಣ, ಆ ರೀತಿ ಹಿಂಸೆ ಆಗಿಬಿಡುತ್ತೆ, ತುಂಬ ಕಷ್ಟ ಅಣ್ಣ. ತಂದೆ ತಾಯಿ ಅನ್ನೋದು ದೇವ್ರ ಸಮಾನ, ಮಾಡಬೇಕು ಇಲ್ಲ ಅಂತ ಅಲ್ಲ, ಆದರೆ ಕಷ್ಟಪಟ್ಟು ಸಾಲ ಮಾಡಿ ಮಾಡೋದಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ಮೀನವರು ಬುದ್ಧಿ ಹೇಳಿ ಹೊರಟೋಗ್ತಾರೆ. ಇಲ್ಲಿ ಹಾಗೇನೆ ಮನೋಜನೂ ಹಾಗೆ ರೋಹಿಣಿ ಅಮೌಂಟ್ನ ಕೊಡ್ತಾನೆ ಮನೋಜು. ಆದರೆ ಅಡ್ವಾನ್ಸ್ಗೆ ಅಂತೇಳಿ ನನ್ನ ಫ್ರೆಂಡ್ಗೆ ಯಾರಿಗೋ ಏನೋ ಸೀರಿಯಸ್ನೆಸ್ ಅಂತ ಹೇಳ್ಬಿಟ್ಟು 1 ಲಕ್ಷ ದುಡ್ಡನ್ನ ಕಿತ್ಕೋತಾಳೆ ಅವಳು. ಮನೋಜ್ನ ಹತ್ರ ಕಿತ್ಕೊಳ್ಳಲ್ಲ, ಈಸ್ಕೋತಾಳೆ ರಿಕ್ವೆಸ್ಟ್ ಮಾಡಿ ಮನೋಜ್ ಕೊಡಿ ಅಂತ ಹೇಳಿ. ಮನೋಜ್ ಹೇಳ್ತಾನೆ, ಬಡ್ಡಿ ಕರೆಕ್ಟಾಗಿ ಹೇಳಿದೆ ತಾನೇ, ಒಂದು ಅಗ್ರಿಮೆಂಟ್ ಹಾಕಿಸ್ಕೊ, ಹಾಗೇನೆ ಅಗ್ರಿಮೆಂಟ್ ಇಲ್ದಂಗೆ ಅದೇ ರೀತಿ ಅಮೌಂಟ್ನ ಕೊಡೋಕೆ ಹೋಗ್ಬೇಡ, ಈ ಕಾಲದಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ರೋಹಿಣಿ ಇದ್ಕೊಂಡು ಮನೋಜ್ ಹಾಗೇನೇ ಆಗಲಿ, ನನ್ನ ಅಗ್ರಿಮೆಂಟ್ ಎಲ್ಲ ಮಾಡಿಸ್ಕೊಳ್ಳಲ್ಲ, ಒಂದು ಹಾಳೆ ಮೇಲೆ ನಾನು ಸೈನ್ ಹಾಕ್ಸ್ಕೊಂಡು ಬಂದು ನಿಮಗೆ ಕೊಡ್ತೀನಿ ಅಂತ ಹೇಳಿ ರೋಹಿಣಿ ಹೇಳಿ ಅಮೌಂಟ್ನ ಈಸ್ಕೋತಾಳೆ. ಇಲ್ಲಿ ರೋಹಿಣಿ ಫ್ರೆಂಡ್ ಇರ್ತಾಳಲ್ವ, ಅವಳು ಕೂಡ ಬರ್ತಾಳೆ. ಇಲ್ಲಿ ಸೀದಾ ಬಂದ ತಕ್ಷಣವೇ ಅಳೋಕ್ಕೆ ಶುರು ಮಾಡ್ತಾಳೆ, ತುಂಬಾ ಅಳ್ತು ಬಿಡ್ತಾಳೆ. ಹೊತ್ತ ತಕ್ಷಣವೇ ಏನೇ ಆಯಿತು ಏನೇ ಆಯಿತು ಅಂತಂದಾಗ ರೋಹಿಣಿ ಬಾಯಿಲಿ ನಿನ್ನ ಹತ್ರ ಸ್ವಲ್ಪ ಕೆಲಸ ಇದೆ, ಬಾಯಿಲಿ ಬಾಯಿಲಿ ಅಂತ ಹೇಳ್ಬಿಟ್ಟು ರೋಹಿಣಿನ ಸೈಡಿಗೆ ಕರ್ಕೊಂಡು ಹೋಗ್ತಾಳೆ. ಸೈಡಿಗೆ ಕರ್ಕೊಂಡು ಹೋದ ತಕ್ಷಣವೇ ಇಲ್ಲಿ ಸುಮ್ಮನಾದ್ರೂ ಅವಳು ಏನು ಹೇಳ್ತಾಳೆ ಗೊತ್ತಾ, ಅಯ್ಯೋ ರೋಹಿಣಿ ನಮ್ಮಮ್ಮನಿಗೆ ತುಂಬ ಹುಷಾರಿಲ್ಲ ಅಂತ ಕಣೆ, ಹುಷಾರಿಲ್ದ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿದ್ದಾರೆ, ಏನು ಮಾಡ್ಬೇಕನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಕಣೆ, ಸಖತ್ತು ಬೇಜಾರಾಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾಳೆ. ಸುಳ್ಳು ಅಂತಂದರೆ ಅವಳು ಮತ್ತೆ ಇನ್ನು ಮತ್ತೆ ಅಮೌಂಟ್ನ ಇಸ್ಕೊಳಕ್ಕೋಸ್ಕರ ಈ ರೀತಿ ನಾಟಕನ ಶುರು ಮಾಡ್ಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು. ಹಾಗೆ ಹೇಳಿದ ತಕ್ಷಣವೇ ಪಾಪ ಇಲ್ಲಿ ಮನೋಜ್ ಇವರಿಬ್ಬರು ನಾಟಕ ಆಡೋದನ್ನ ನೋಡಿಬಿಟ್ಟು ಅವನೇನಂತಾನೆ, ರೋಹಿಣಿ ಬಾಯ್ಲಿ ಬಾಯ್ಲಿ ಅಂತಾನೆ. ಅಯ್ಯೋ ಮನೋಜ್ ಇರಿ ಮನೋಜ್ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಳೆ. ರೋಹಿಣಿ ಇಲ್ಲ ಬಾಯ್ಲಿ, ನಿನ್ನ ಹತ್ರ ಕೆಲಸ ಇದೆ ಬಾ ಅಂತ ಹೇಳಿ ಕರೀತಾನೆ. ಕರೆದ ತಕ್ಷಣವೇ ಅವಳು ಕೂಡ ಹೋಗ್ತಾಳೆ. ರೋಹಿಣಿ ಒಂದು ಕೆಲಸ ಮಾಡು, ಏನು ಮಾಡ್ತೀಯ ಗೊತ್ತಾ, ಇನ್ನು 75,000 ದುಡ್ಡಲ್ವಾ ಕೊಟ್ಬಿಡೋಣ ಬಿಡು, ನನ್ನ ಅಕೌಂಟಲ್ಲಿದೆ ಅಂತ ಹೇಳಿದಾಗ ಮನೋಜ್ ನೀನು ಏನು ಹೇಳ್ತಿದೀಯಾ ಅಂತಂದಾಗ, ಹೌದು ರೋಹಿಣಿ ಕೊಟ್ಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣವೇ ಇವಳಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಅಂದರೆ ಒಂದು ಕಡೆ ಶಾಕ್ ಕೂಡ ಆಗುತ್ತೆ, ದುಡ್ಡು ಕೊಡೋಕೆ ಒಪ್ಕೊಂಡ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ಕೆಲಸ ಮಾಡು, ಏನು ಮಾಡ್ತೀಯ ಗೊತ್ತಾ, ಅವಳನ್ನ ಕರಿ ಇಲ್ಲಿ ಅಂತ ಹೇಳ್ಬಿಟ್ಟು ಕರೀತಾರೆ. ಏಕೆಂದರೆ ನಿನ್ನ ಕ್ಲೋಸ್ ಫ್ರೆಂಡ್ ಅಲ್ವಾ, ಪಾಪ ಫ್ರೆಂಡಿಗೆ ಕಷ್ಟ ಬಂದಾಗ ನಾವಾಗದೆ ಇನ್ಯಾರು ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಸರಿ ಅಂತ ಹೇಳ್ಬಿಟ್ಟು ಅವಳ ಫ್ರೆಂಡನ್ನ ಕರೀತಾಳೆ. ಕರೆದ್ಬಿಟ್ಟು ನೀವು ಒಂದು ಕೆಲಸ ಮಾಡಿ, ನಾವು 75,000 ಅಮೌಂಟ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಳಿದ ತಕ್ಷಣವೇ ಅವಳಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಖುಷಿ ಆದ ತಕ್ಷಣವೇ ಮತ್ತೆ ನೀವು ಒಂದು ಕೆಲಸ ಮಾಡಿ, ಅಕೌಂಟ್ ಡೀಟೇಲ್ಸ್ ಎಲ್ಲ ಕಳಿಸಿ ನನಗೆ, ಕಳಿಸಿ ನಿಮಗೆ ಅಮೌಂಟ್ನ ಹಾಗೇ ಸೆಂಡ್ ಮಾಡಿಬಿಡ್ತೀವಿ ಅಂತ ಕೂಡ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ತುಂಬ ಖುಷಿ ಆಗುತ್ತೆ ಅವಳಿಗೂ ಕೂಡ. ಹಾಗೆಯೇ ಅವಳು ಕೂಡ ಸುಮ್ಮನೆ ಒಂಥರ ಅಳಾರ್ ಥರ ನೆಕ್ಟಿಂಗ್ ಮಾಡಿಕೊಂಡು ತುಂಬ ಸೀರಿಯಸ್ನೆಸ್ ಅಂತೆಲ್ಲ ಹೇಳ್ಬಿಟ್ಟು ನಾಟಕ ಆಡ್ತಾಳೆ. ಮತ್ತೆ ಮತ್ತೆ ಬಡ್ಡಿ ಚೆನ್ನಾಗಿ ಇಸ್ಕೋಬೇಕು, ನೀನು ಎಕ್ಸ್ಟ್ರಾ ಹೇಳು 1 ರೂಪಾಯಿ ಇಂಟ್ರೆಸ್ಟ್ನ ಅಂತ ಕೂಡ ಮನೋಜ್ ಹೇಳ್ಕೊಡ್ತಾನೆ. ಆಯಿತು ಬಿಡು ಮನೋಜ್, ನೀನು ಹೇಗೆ ಹೇಳ್ತೀಯೋ ಹಾಗೇನೆ ಅಂತ ಹೇಳ್ಬಿಟ್ಟು ಮನೋಜ್ಗೆ ರೋಹಿಣಿ ಹೇಳ್ತಾಳೆ. ಹೇಳಿದ ತಕ್ಷಣ ತುಂಬಾ ಖುಷಿ ಆಗ್ಬಿಡುತ್ತೆ ಅವಳಿಗಂತೂ, 75,000 ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿದ್ರಲ್ಲ ಬ್ಯಾಂಕಿಗೆ ಅಂತ ಹೇಳ್ಬಿಟ್ಟು. ಹಾಗೆ ಹೇಳಿದ ತಕ್ಷಣ ಅಮೌಂಟ್ನ ತೊಗೊಂಡು ಬಂದು ಕೊಡ್ತಾರೆ. ಕೊಟ್ಟ ತಕ್ಷಣವೇ ಈಸ್ಕೋತಾರೆ. ಈಸ್ಕೊಂಡ ತಕ್ಷಣವೇ ಅವಳಿಗೂ ಕೂಡ ಕೈ ಮುಗಿತಾಳೆ. ಮನೋಜ್ ನಿನ್ನಿಂದ ತುಂಬ ಹೆಲ್ಪ್ ಆಯಿತು ನನಗೆ, ಎಷ್ಟು ಖುಷಿ ಆಯಿತು ಗೊತ್ತಾ, ನೀನು ಅಮೌಂಟ್ ಕೊಟ್ಟ ತಕ್ಷಣವೇ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ತುಂಬ thanks Manoj, ನಿನಗೆ ಅರ್ಥ ಮಾಡ್ಕೊಂಡು ಇಷ್ಟು ಬೇಗ ದುಡ್ಡು ಕೊಟ್ಟಿದ್ದಕ್ಕೆ ಅಂತ ಕೂಡ ಹೇಳ್ತಾನೆ. ಹೇಳಿದ ತಕ್ಷಣವೇ ಸರಿ ಮನೋಜ್ ಆಯಿತು, ನಾನು ಅವಳನ್ನ ಡ್ರಾಪ್ ಮಾಡಿಬಿಟ್ಟು ಬರ್ತೀನಿ ಅಂತ ಕೂಡ ಅವಳು ರೋಹಿಣಿ ಹಿಂದೆನೇ ಬರ್ತಾಳೆ. ಇವನು ಇದ್ಕೊಂಡು, ಅಲ್ಲ ಇದು ಒಂಥರ ಚೆನ್ನಾಗಿದೆಯಲ್ಲ, ಅವಳಿಗೆ ಕೊಟ್ಟಿದ್ದು 1 ಲಕ್ಷ, ಅದು 3,000, ಇದು 3,000, ಒಂದು ತಿಂಗ್ಳಿಗೆ 6,000. ಅಂದರೆ ನಮ್ಮ ಹತ್ರ ಇರೋ ದುಡ್ಡನ್ನೆಲ್ಲ ನಾವು ಇಂಟ್ರೆಸ್ಟ್ ಕೊಟ್ಟರೆ ಒಂದು ತಿಂಗ್ಳಿಗೆ ಏನಿಲ್ಲ ಅಂತಂದ್ರೂ ಕೂಡ ಒಂದು 25,000 30,000 ದುಡ್ಡೇ ಆಗುತ್ತಲ್ಲ, ತುಂಬ ಚೆನ್ನಾಗಿದೆ ಇದು ಕೂಡ ಬಡ್ಡಿಯವರ, ಇದನ್ನೇ ಮಾಡೋದೇ ಬೆಸ್ಟೇ ಅಂತ ಅನಿಸುತ್ತೆ ಅಂತೇಳಿ ಮನೋಜ್ ಅನ್ಕೋತಾ ಇರ್ತಾನೆ. ಇಲ್ಲಿ ರೋಹಿಣಿನೂ ಇವಳು ಕೂಡ ಏನೇ ಸುಮ್ಮನೆ ಇರೇ, ಇನ್ನು ಯಾಕೆ ಅಷ್ಟೊಂದು ಅಳ್ತಾ ಇದೀಯಾ, ಸಮಾಧಾನ ಮಾಡ್ಕೊಳ್ಳಿ ಅಂದ ತಕ್ಷಣವೇ ಅವಳು ಪಕ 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 ನಕ್ಬಿಡ್ತಾಳೆ. ವಾಹ್ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ ನಾನು ಅಂತಂದಾಗ, ನೀನು ಬರ್ಕೊಟ್ಟಿರೋದು ಕಣೆ, ನೀನು ಬರ್ಕೊಟ್ಟಿರೋದು ನಾನು ಎಷ್ಟು ಟ್ರೈನಿಂಗ್ ಮಾಡಿದ್ದೀನಿ ಗೊತ್ತಾ, ಅದನ್ನೆಲ್ಲ ಟ್ರೈನಿಂಗ್ ಮಾಡಿ ನಾನು ಹೆಂಗೋ 75,000 ರೂಪಾಯಿ ವಸೂಲು ಮಾಡಿಕೊಂಡೆ ಅಂತ ಹೇಳಿ ಮಾತುಕತೆ ಮಾತಾಡ್ಕೋತಾ ಇರ್ತಾರೆ. ಅವಳ ಮುಂದೆ ನಾಟಕ ಆಡಿರ್ತಾರೆ ಅವ್ನು ಮನೋಜ್ ಮುಂದೆ. ತಿರ್ಗಾ ಆಮೇಲೆ ಆಯಿತು ಕಣೆ, ತಿರ್ಗಾ ಒಂದು ಕೆಲಸ ಮಾಡಿಬಿಡು, ನಾನು ಬರೋಕ್ಕಾಗಲ್ಲ, ತಿರ್ಗಿ ಯಾರಿಗಾನ ಮನೆಗೆ ಕೊಟ್ಬಿಟ್ಟೋನು ಓನರು, ಹೋಗಿ 1 ಲಕ್ಷ ರೂಪಾಯಿ ಅವ್ರಿಗೆ ಕೊಟ್ಬಿಟ್ಟು ಇನ್ನು 75,000 ರೂಪಾಯಿ ಫೀಸು ಕೂಡ ಕಟ್ಟಿ ಸ್ಕೂಲಿಗೆ ಹೋಗ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬಾರೆ ಅಂತ ಹೇಳ್ಬಿಟ್ಟು 1,75,000 ದುಡ್ಡನ್ನ ಅವಳ ಕೈಗೆ ಕೊಡ್ತಾಳೆ. 1,75,000 ರೂಪಾಯಿ ಟೋಟಲ್ ಅವಳಿಗೆ ಕ್ಯಾಶ್ನ ಕೊಟ್ಬಿಡ್ತಾಳೆ. ತೊಗೊಂಡೋಗ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬಾರೆ, ನಿನ್ನೆ ನಂಬಿದ್ದೀನಿ ಕಣೆ, ನಾನು ಬರೋಕ್ಕಾಗಲ್ಲ, ಚೂರು ನೀನೇ ಎಲ್ಲ ಮಾಡ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ಕಳಿಸಿದ ತಕ್ಷಣ ಇವಳು ಕೂಡ ತುಂಬ ಖುಷಿ.
ರೋಹಿಣಿ ಎಲ್ಲ ಫ್ರೆಂಡ್ಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಈ ರೀತಿ ಮಾಡು, ತೊಗೊಂಡೋಗಿ ಕೊಟ್ಬಿಡು ಅಂತ ಕೂಡ ಹೇಳ್ತಾಳೆ. ಹೇಳಿದ ತಕ್ಷಣವೇ ತುಂಬಾ ಖುಷಿ ಆಗುತ್ತೆ ಅವಳಿಗೂ ಕೂಡ. ಸರಿ ಕಣೆ ಆಯಿತು, ನಾನೆಲ್ಲ ನೋಡ್ಕೋತೀನಿ, ನಿನ್ನ ಕೆಲಸ ಏನಿದೆ ಅದನ್ನು ನೋಡ್ಕೋ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಕಳಿಸ್ಕೊಡ್ತಾಳೆ ಅವಳು. ಮತ್ತು ಇವಳಿಗೆ ತುಂಬ ಖುಷಿ ಆಗ್ಬಿಡುತ್ತೆ, ಹೆಂಗೋ 1,75,000 ರೂಪಾಯಿ ನಾವು ವಸೂಲು ಮಾಡ್ಕೊಂಡ್ವಲ್ಲ, ಇದಕ್ಕಿಂತ ಖುಷಿ ಇನ್ನೇನಿಲ್ಲ, ನಮ್ಮ ಪ್ರಾಬ್ಲಮ್ ಸಾಲ್ವ್ ಐತಲ್ಲ, ನಾಟಕ ಆಡೋದ್ರಿಂದ ಎಷ್ಟು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಗೊತ್ತಾ. ಅಲ್ಲ ಕಣೆ ನಮ್ಮ ಮನೋಜ್ ಎಷ್ಟು ಒಳ್ಳೆಯನ್ ಗೊತ್ತೇನೆ, ನಮ್ಮ ಮನೋಜ್ ಎಷ್ಟು ಒಳ್ಳೆಯನಂತ ನಿಜವಾಗೂ ನನಗೆ ಈಗಲೇ ಗೊತ್ತಾಗಿದ್ದು, ಅವ್ನು ಬೇಗ ಎಷ್ಟು ಬೇಗ ದುಡ್ಡು ಕೊಟ್ಟನಲ್ವಾ ಅಂತ ತಕ್ಷಣ ಫ್ರೆಂಡ್ ಇದ್ಕೊಂಡು, ಓ ಭಾರಿ ಒಳ್ಳೇನು, ಅವ್ನು ಬಡ್ಡಿ ಕೊಡಂತ ಕೇಳಲಿಲ್ವಾ ಅಂತ ಅಂದಾಗ, ಏ ಅಲ್ಲ ಕಣೆ ಬಡ್ಡಿ ಆದರೆ ಆದರೂ ಏನಾದರೆ ಏನು ಆದರೂ ಕೊಡ್ತೀನಂತ ಒಪ್ಕೊಂಡ್ನಲ್ಲ, ನಾನು ಬೇಗನೆ ಸತ್ಯಗಳನ್ನೆಲ್ಲ ಹೇಳ್ಕೋಬೇಕಪ್ಪ, ಸತ್ಯನ ಭಾಳ ದಿನ ಮುಚ್ಚಿಡೋಕ್ಕಾಗಲ್ಲ ಅಂತ ಕೂಡ ಫ್ರೆಂಡ್ ಹತ್ರ ಶೇರ್ ಮಾಡ್ಕೋತಾಳೆ. ಮತ್ತು ಇಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬಂದ ತಕ್ಷಣ ಯಾಕೋ ಆಗಿದ್ದೀರೆಲ್ಲನ ಅಂತ ಕೇಳಿದಾಗ ಏನಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾನೆ. ಅಲ್ಲ ಕಣೋ, ನಾನು ದುಡ್ಡನ್ನ ತೊಗೊಂಡು ಬಂದಿದ್ದೀನಿ ಕಣೋ ನಿನಗೋಸ್ಕರ ಅಂತೇಳಿ ದುಡ್ಡು ಕೊಡೋಕೆ ಹೋಗ್ತಾನೆ. ಸೂರ್ಯ ಫ್ರೆಂಡ್ ಇದ್ಕೊಂಡು ಚೇತನು, ಇಲ್ಲ ನನಗೆ ಅಮೌಂಟು ಬೇಡ ಕಣೋ, ನಾನು ಷಷ್ಠಿ ಪೂರ್ತಿ ಮಾಡಲ್ಲ, ಸುಮ್ಮನೆ ಸಾಲ ಮಾಡಿಬಿಟ್ಟು ಮಾಡೋಕ್ಕಾಗಲ್ಲ ಅಂತ ಕೂಡ ಹೇಳ್ತಾನೆ. ಯಾಕೋ ಈ ರೀತಿ ಹೇಳ್ತಾ ಇದೀಯ ನೀನು, ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣವೇ ಇಲ್ಲ ಕಣೋ ಬೇಡ ಅಂತಂದಾಗ, ಇಲ್ಲ ಏನೇನೋ ಫಿಲಾಸಫಿ ಹೇಳ್ತಾ ಇದೀಯಪ್ಪ, ಈ ಫಿಲಾಸಫಿಲಿ ಯಾರೋ ಒಬ್ಬರು ಬಂದು ಏನೋ ಹೇಳೋಗಿದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ, ಯಾರು ಬಂದಿದ್ರು ಕರೆಕ್ಟಾಗಿ ಹೇಳೋ, ಒಳ್ಳೆ ಮಾತನಾಗ ಹೇಳಿದ್ದೀನಿ ನೋಡು, ಯಾರು ಬಂದಿದ್ರು ಕರೆಕ್ಟಾಗಿ ಹೇಳು ಅಂತ ಹೇಳಿ ಹೇಳ್ತಾನೆ. ಏ ಯಾರಿಲ್ಲ ಕಣೋ ಯಾರಿಲ್ಲ ಕಣೋ ಅಂತಂದಾಗ, ಇಲ್ಲ ಇಲ್ಲ ಯಾರೋ ಬಂದು ಈ ಫಿಲಾಸಫಿ ಹೇಳೋಗಿರೋದ್ರಿಂದನೇ ಈ ರೀತಿ ಮಾತಾಡ್ತಾ ಇರೋದು ನೀನು ಅಂತ ಕೂಡ ಹೇಳ್ತಾನೆ. ಇಲ್ಲ ಕಣೋ ಯಾರೂ ಬಂದಿಲ್ಲ ಅಂತಂದಾಗ, ನನಗೆ ಗೊತ್ತು ಮೀನಾ ಬಂದಿದ್ದಾಳೆ ಇಲ್ಲಿಗೆ ಅಂತಂದಾಗ, ಹೌದು ಕಣೋ ಮೀನಾ ಬಂದು, ಅಲ್ಲ ಅವ್ರು ಹೇಳೋದ್ರಲ್ಲಿ ಏನು ತಪ್ಪಿದೆಯೋ, ಅವರು ಕೂಡ ಬುದ್ಧಿ ಮಾತೆ ಅಲ್ವಾ ಹೇಳಿದ್ದು, ಈಗ ದುಡ್ಡಿಲ್ಲ ಅಂತಂದರೆ ಸಾಲ ಮಾಡಿ ಮಾಡೋಂಥ ಪರಿಸ್ಥಿತಿ ಏನಿದೆ ಅಂತ ಬುದ್ಧಿ ಮಾತು ಹೇಳೋದ್ರಪ್ಪ ಅಷ್ಟೇ, ಅವರೇನೇನು ಕೆಟ್ಟದಾಗೇನು ಹೇಳಿಲ್ವಲ್ಲ ಅಂದಾಗ, ಆಯಿತು ಆಯಿತು ಈಗ ಒಂದು ಕೆಲಸ ಮಾಡು, ಅದೆಲ್ಲ ಇರಲಿ, ನನ್ನ ಫ್ರೆಂಡ್ಶಿಪ್ ಬೇಕು ಅಂತಂದರೆ, ನನ್ನ ಮೇಲೆ ನಿನಗೆ ಪ್ರೀತಿ ವಿಶ್ವಾಸ ಇದೆ ಅಂತಂದರೆ ಈ ಅಮೌಂಟ್ನ ಇಲ್ಲಿ ಇಟ್ಟೋಗಿರ್ತೀನಿ, ತಗೊಂಡು ಫಸ್ಟು ಅಪ್ಪ ಅಮ್ಮನಿಗೆ ಷಷ್ಠಿ ಪೂರ್ತಿ ಮಾಡ್ಬೇಕು ನೀನು ಅಷ್ಟೇ, ಅದೇನು ಮಾಡ್ತೀಯೋ ಗೊತ್ತಿಲ್ಲ, ಇಲ್ಲ ಅಂತಂದರೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತಂದರೆ ಇಲ್ಲಿಗೆ ಫ್ರೆಂಡ್ಶಿಪ್ ಕಟ್ಟು, ನನ್ನ ಮತ್ತೆ ನೀನು ಮಾತಾಡ್ಸೋಕ್ಕೆ ಹೋಗೋಂಗಿಲ್ಲ ಅಂತ ಹೇಳ್ಬಿಟ್ಟು ವಾರ್ ಮಾಡ್ತಾನೆ ಸೂರ್ಯ. ಹಾಗಂದ ತಕ್ಷಣನೇ ಚೇತನ್ ಕೂಡ ಇನ್ನು ತೊಗೊಂಡು ಮಾಡೋ ಪರಿಸ್ಥಿತಿ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾಕೆಂದರೆ ಅವನು ಆ ರೀತಿ ಹೇಳೋದ್ಮೇಲೆ ಚೇತನ್ ಕೂಡ ಇನ್ನು ಮಾಡಲೇಬೇಕಾಗುತ್ತೆ, ಅವನೇನು ಮಾತಾಡೋದೇ ಇಲ್ಲ. ಸೂರ್ಯ ಬಂದುಬಿಡ್ತಾನೆ ಸುಮ್ಮನೆ ಅವ್ನ ಪಾಡಿಗೆ ಅವನು. ಅವರು ಕೂಡ ಇನ್ನು ಅಮೌಂಟ್ನೆಲ್ಲ ತೊಗೊಂಡು ತುಂಬ ಖುಷಿಯಿಂದ ಹಗ್ ಮಾಡ್ಕೊತಾನವನು. ಮತ್ತು ಇಲ್ಲಿ ಬರ್ತಾನೆ ಸೂರ್ಯ. ಬಂದ ತಕ್ಷಣವೇ ಮೀನನ ದರ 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 ಹೇಳ್ಕೊ ಬರ್ತಾನೆ. ಹೇಳ್ಕೊಂಡು ಬಂದು, ಅಲ್ಲ ಕಣೆ ನಿನಗೆ ಅಧಿಕಾರ ಯಾರೇ ಕೊಟ್ಟಿದ್ದು ನಿನಗೆ ಅಂತ ಕೇಳಿದಾಗ, ಯಾಕ್ರಿ ಈ ರೀತಿ ಹೇಳ್ಕೊ ಬರ್ತಾ ಇದ್ದೀರಾ ಅಂತ ಅಂತಾರೆ. ಅಲ್ಲ ನೀನು ಹೋಗಿ ನಮ್ಮ ಫ್ರೆಂಡ್ ಹತ್ರ ಮಾತಾಡೋಂಥ ಅವಶ್ಯಕತೆ ಏನಿತ್ತು ನಿನಗೆ, ನಮ್ಮ ಫ್ರೆಂಡ್ಶಿಪ್ ಮಧ್ಯೆ ನೀನು ಯಾರು ಬರೋಕ್ಕೆ ಇಷ್ಟಕ್ಕೂ, ನೀನು ಒಂದು ವರ್ಷದ ನನ್ನ ಹೆಂಡ್ತಿ ಅಷ್ಟೇ, ನೀನು ಒಂದು ವರ್ಷ ನನಗೆ ಪರಿಚಯ, ಆದರೆ ಅವನು 15 ವರ್ಷದಿನ ಫ್ರೆಂಡ್ಶಿಪ್ ಕಣೆ, ಅವ್ನು ನನಗೆ ಅವ್ನು ಸಾಲ ಮಾಡ್ಕೊಂಡಿರೋದೆಲ್ಲ ನಾನು ತೀರಿಸಿದ್ದೀನಿ, ಅವನದೆಲ್ಲ ತೀರಿಸಿ ನಾನು ಬಗೆಹರಿಸಿ ಇವಾಗ ಅವನು ಅವ್ರ ಅಪ್ಪ ಅಮ್ಮನು ಷಷ್ಠಿ ಪೂರ್ತಿ ಮಾಡ್ತಿದ್ದಾನೆ, ಅದಕ್ಕೆ ನಾನು ಸಹಾಯ ಮಾಡಿದ್ದೀನಿ, ಅದು ನಾನು ತೊಗೊಂಡೋಗಿ ಇಡೋಕೆ ಕೊಟ್ಟಿರೋದ್ರಿಂದ ದುಡ್ಡನ್ನ ನಿನಗೇನು ಅಷ್ಟೊಂದು ಟೆನ್ಷನು ಅಂತಂದಾಗ, ಅಲ್ಲ ರೀ ನನ್ನೊಂದು ಮಾತು ಕೇಳ್ದಂಗೆ ತೊಗೊಂಡೋಗಿ ಕೊಟ್ಟೇ ಬಿಟ್ಟಿಯಾ ನಿನ್ನ ದುಡ್ಡನ್ನ, ಬ್ಯಾಂಕಲ್ಲಿ ಹೋಗಿ ಬಿಡಿಸ್ಕೊಂಡು ಕೊಟ್ಟೆ ಬಿಟ್ಟಿಯಾ ಅಂತ ಕೇಳ್ತಾಳೆ. ಹೌದು ಕಣೆ ಕೊಟ್ಟೆ, ಯಾಕೆ ನೀನು ಹೋಗಿ ಹೇಳಿದ್ದು ಅವನಿಗೆಲ್ಲ ನೀನು ಅಂತ ಹೇಳ್ಬಿಟ್ಟು ಅಂದ ತಕ್ಷಣ, ಅಲ್ಲರಿ ಒಂದು ಮಾತು ಹೇಳ, ನಿಮ್ಮ ಅಣ್ಣನೂ ಒಂದು ಟೈಮಲ್ಲಿ ಮನೇಲಿರೋ ದುಡ್ಡೆಲ್ಲ ತೊಗೊಂಡು ಹೋದ್ನಲ್ವಾ, ಮತ್ತು ಅವನಿಗೂ ನಿನಗೆ ಏನು ವ್ಯತ್ಯಾಸ ಇದೆ ಇಷ್ಟಕ್ಕೂ ಅಂತ ಅಂದ ತಕ್ಷಣನೇ ಸೂರ್ಯ ಕೋಪ ಬಂದ್ಬಿಟ್ಟು ಹೊಡೆಯೋಕ್ಕೆ ಹೋಗ್ಬಿಡ್ತಾನೆ. ಹೊಡೆಯೋಕ್ಕೆ ಹೋದ ತಕ್ಷಣ ಹಂಗೇನೆ ಕೈನ ಇಳಿಸ್ತಾನೆ. ಕೈನ ಇಳಿಸ್ಬಿಟ್ಟು ಹೊಡೆಯೋದಿಲ್ಲ, ಸುಮ್ಮನೆ ಕೈನ ಹಾಗೆ ಇಳಿಸ್ಬಿಡ್ತಾನೆ. ಕೈ ಇಳಿಸ್ಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು ಮೀನು ಕೂಡ ಸಿಕ್ಕಾಪಟ್ಟೆ ಫೀಲ್ ಮಾಡ್ಕೋತಾಳೆ, ಇವ್ರೇನು ನನ್ನ ಮೇಲೆ ಕೈ ಮಾಡೋಕ್ಕೆ ಬಂದ್ರಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಸಂಕಟ ಆಗ್ಬಿಡುತ್ತೆ ಅವಳಿಗೆ. ಆದರೆ ಕೈ ಮಾಡಲ್ಲ, ಸಿಕ್ಕಾಪಟ್ಟೆ ವಾದಿ ಮಾಡ್ಕೊತಾರೆ. ವಾದಿ ಮಾಡಿಕೊಂಡು ಫೈನಲಿ ಇನ್ನೇನು ಹೊಡಿಬೇಕು ಹಂಗೆ ಕೈನ ಕೆಳಗಡೆ ಇಳಿಸ್ಕೊಂಡು ಮತ್ತೆ ಅವನ ಪಾಡಿಗೆ ಅವನ್ನ ಸಿಟ್ಟು ಕಂಟ್ರೋಲ್ ಮಾಡ್ಕೊಂಡು ಬಂದೇ ಬಿಡ್ತಾನೆ ಈಚೆ ಕಡೆ. ಮೀನಾ ಕೂಡ ತುಂಬ ಬೇಜಾರು ಮಾಡಿಕೊಂಡು ಒಂಥರ ಹಳ ಮುಖ ಮಾಡಿಕೊಂಡು ಇವ್ರೇನು ಈ ರೀತಿ ಮಾಡಿಬಿಟ್ರಲ್ಲ ನನಗೆ ಅಂತ ತುಂಬ ಬೇಜಾರಾಗಿ ಅವಳ ಪಾಡಿಗೆ ಅವಳು ನಿಂತಿರ್ತಾಳಂತಲೇ ಹೇಳ್ಬೋದು. ಇಲ್ಲಿ ರಂಗನಾಥ್ ಅವರು ಒಂದು ಜಗ್ಗಲ್ಲಿ ನೀರನ್ನ ಹಾಕೊಂಡು ನೀರನ್ನ ಕುಡಿತಾ ಇರ್ತಾರೆ. ಕುಡಿಬೇಕಾದಾಗ ಅಲ್ಲಿಗೆ ಸೂರ್ಯ ರೆಡಿ ಆಗಿಬಿಟ್ಟು ಬರ್ತಾನೆ. ಎಲ್ಲಿಗೋ ಇಷ್ಟು ಚೆನ್ನಾಗಿ ರೆಡಿಯಾಗಿದೆಯಾ ಅಂತಂದಾಗ, ಅಪ್ಪ ಚೇತನ್ ಇದೆಯಲ್ಲ, ಚೇತನ್ ಇದ್ದಾನಲ್ವಾ, ಅವರು ಅಪ್ಪ ಮುಂದೆ ಷಷ್ಠಿ ಪೂರ್ತಿ ಮಾಡ್ತಾ ಇದ್ದಾರಪ್ಪ, ಹಾಗಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಅಂದ ತಕ್ಷಣ ಅವರಪ್ಪ ತುಂಬ ಖುಷಿ ಪಡ್ತಾರೆ. ಓ ಸರಿ ಸರಿ ಕಣಪ್ಪ, ಅಷ್ಟು ಆಯಿತು, ಷಷ್ಠಿ ಪೂರ್ತಿ ಅಂತಂದರೆ ತುಂಬ ವಿಶೇಷತೆ ಕಣೋ ಅಂತ ಹೇಳಿದಾಗ, ಹೌದು ಅಪ್ಪ ಅದಕ್ಕೆ ಹೋಗ್ತಾ ಇದ್ದೀನಿ ಅಂತಂದಾಗ, ಅಪ್ಪ ನೀನು ಯೋಚನೆ ಮಾಡಬೇಡ, ನಾನು ನಿಂದು ಸಕ್ಕರೆ ಕೂಡ ಬೇಗನೆ ಮಾಡ್ತೀನಿ ಅಂತಂದಾಗ, ಅಪ್ಪ ಒಂದು ಕೆಲಸ ಮಾಡೋಣ, ಸಕ್ಕರೆ ಜಾಗದಲ್ಲಿ ಬೇರೆ ಯಾರನ್ನಾದ್ರೂ ಅಮ್ಮನಾಗಿ ನೋಡೋಣ ಅಂತಂದಾಗ, ಅಯ್ಯೋ ಆ ರೀತಿಗೇನ ಮಾಡಿ ಕಣೋ, ಅದನ್ನು ಯಾವತ್ತೂ ಚೇಂಜ್ ಮಾಡೋಕ್ಕಾಗಲ್ಲ, ಹಾಗೇನಾದ್ರು ಮಾಡಿದರೆ ನಿಮ್ಮಮ್ಮ ಅಷ್ಟೇ ನನ್ನ ಕತೆ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾ ಇರ್ತಾನೆ. ಹಂಗಂದ ತಕ್ಷಣನೇ ಇಲ್ಲಿ ಅಲ್ಲ ಕಣೋ ನೀನು ಒಬ್ಬನೇ ಹೋಗ್ತೀಯ, ಇಂಥ ಕೆಲಸಗಳಿಗೆಲ್ಲ ಇಬ್ಬಿಬ್ರು ಹೋಗ್ಬೇಕಲ್ಲ ಗಂಡ ಹೆಂಡ್ತಿ ಅಂದಾಗ, ಮಾವ ನಾನು ಕೂಡ ರೆಡಿಯಾಗಿ ಬಂದೆ ಅಂತೇಳಿ ಎಂಟ್ರಿ ಕೊಟ್ಬಿಡ್ತಾಳೆ. ಸೂರ್ಯನಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ಅಯ್ಯೋ ನಾನು ಕರೀದಲ್ಲೇ ರೆಡಿಯಾಗಿ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗುತ್ತೆ. ಸರಿ ಮಾವ ಹೋಗ್ಬಿಟ್ಟು ಬರ್ತೀವಿ ಅಂತೇಳಿ ಹೊರಡೋಣ ಅಂತ ಹೊರಡ್ತಾರೆ. ರಂಗನಾಥ್ ಕೂಡ ಅವ್ರ ಪಾಡಿಗೆ ಅವ್ರ ರೂಮ್ ಒಳಗಡೆ ಹೋಗ್ತಾರೆ. ಇಲ್ಲಿ ಮತ್ತೆ ಮೇಡಮ್ ಅವ್ರು ಏನು ಹೊರಟ್ಬಿಟ್ಟು ಬಂದಿದ್ದೀರಾ ಅಂತಂದಾಗ, ನಾನು ಯಾಕೆ ಬಂದೆ ಗೊತ್ತಾ, ನಮ್ಮಿಬ್ಬರು ಮಧ್ಯದಲ್ಲಿ ಏನು ನಡೆದಿದೆಯೋ ಅದು ಮನೆಯವ್ರಿಗೆ ಗೊತ್ತಾಗಬಾರ್ದು, ಮತ್ತು ಮನೆಯವ್ರಿಗೆ ಗೊತ್ತಾದರೆ ಮನೆ ಪರಿಸ್ಥಿತಿ ಕೆಟ್ಟೋಗುತ್ತೆ, ಮನೆ ಮರ್ಯಾದೆ ತೆಗಿಯೋಕ್ಕೆ ನನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಬಂದಿದ್ದೀನಿ ಅಂದ ತಕ್ಷಣವೇ, ಅಂದರೆ ನಾನು ದುಡ್ಡು ಕೊಟ್ಟಿರೋದು ನಿನಗಿನ್ನ ಸರಿ ಅಂತ ಅನಿಸೇ ಇಲ್ವಾ ಅಂತ ಕೇಳ್ತಾನೆ. ಇಲ್ಲ ರೀ, ನಾನು ನಿನ್ನ ದುಡ್ಡು ಕೊಟ್ಟಿರೋದು ನನಗೆ ಸರಿ ಅಂತ ಅನಿಸಿಲ್ಲ, ಆದರೆ ಮರ್ಯಾದೆ ತೆಗಿಬಾರ್ದು ಅಂತ ಬಂದಿದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ಮತ್ತು ಸ್ವಲ್ಪ ಈಗೇನು ಇರಬೇಡ, ಸ್ವಲ್ಪ ನಗ್ನಗ್ತಾ ಬಾ ಅಂತ ಅಂದಾಗ, ನೀವೇನೇನು ಮಾಡ್ತಾಯಿದ್ದೀರೋ, ನೀವೇನು ನಗ್ತಾ ಇದ್ದೀರಾ ಅಂತ ಅಂತಾನೆ. ಆಯಿತು ನಗಾಡ್ಕೊಂಡೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ನಗ್ನಗ್ತಾ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಬರಬೇಕಾದಾಗ ಅಲ್ಲಿ ಚೇತನ ರಕ್ಕ ಬರ್ತಾರೆ ಎದುರಿಗೆ. ಚೇತನ ರಕ್ಕ ಬಂದ ತಕ್ಷಣವೇ ಅಕ್ಕ ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ಹೌದಪ್ಪ ಸೂರ್ಯ ತುಂಬ ಚೆನ್ನಾಗಿದ್ದೀನಿ, ಇದೆಲ್ಲ ನಿನ್ನ ಆಶೀರ್ವಾದದಿಂದ ನಡೀತಿದೆ ಅಂತ ನನಗೆ ಗೊತ್ತಪ್ಪ ಅಂದಾಗ, ಓ ನನ್ನ ಮಿಸ್ಸಸ್ ಅಕ್ಕ ಇವಳು ಬಾವಿ ಪತ್ನಿ ಅಂತ ಕೂಡಿ ಹೇಳ್ಕೊತಾನೆ, ಅಂದರೆ ನನ್ನ ಹೆಂಡ್ತಿ ಅಂತ ಹೇಳ್ಕೊತಾನೆ. ಹೇಳ್ಕೊಂಡ ತಕ್ಷಣ ಅಕ್ಕ ನಮಸ್ಕಾರ ಹೇಗಿದ್ದೀರಾ ಅಂತೆಲ್ಲ ಕೇಳ್ತಾಳೆ. ನನ್ನ ಫ್ರೆಂಡ್ ಎಲ್ಲೋದ್ನಕ್ಕ ಅಂದಾಗ, ನೋಡಪ್ಪ ನಿನ್ನ ಫ್ರೆಂಡ್ ಏನು ಮಾಡ್ತಿದ್ದಾನಂತ ಹಿಂದೆ ಹೋಗಿ ಒಂದ್ಸರಿ ಅಂತ ಕೂಡ ಅವ್ರ ಅಕ್ಕ ಹೇಳ್ತಾರೆ. ಆವಾಗ ಸೂರ್ಯ ಅಲ್ಲಿ ಹೋಗ್ತಾನೆ. ಇಲ್ಲೆಲ್ಲರ ಫ್ರೆಂಡ್ಸ್ ಎಲ್ಲ ತುಂಬ ಕುಡಿತಾ ಇರ್ತಾರೆ, ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಅದನ್ನು ಸೂರ್ಯ ಎಲ್ಲ ನೋಡ್ಬಿಡ್ತಾನೆ, ನೋಡಿ ತುಂಬ ಶಾಕ್ ಆಗಿಬಿಡ್ತಾನೆ. ಸೂರ್ಯ ಬಾರೋ ನೀನು ಕೂಡ ಡ್ರಿಂಕ್ಸ್ ಮಾಡು ಅಂತ ಕರೆದಾಗ, ನೋಡಪ್ಪ ಈ ಆಟದಲ್ಲಂತೂ ಖಂಡಿತವಾಗ್ಲೂ ನಾನು ಇಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ. ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಕೂಡ ನಿಂತ್ಕೊಳ್ಳೋದಿಲ್ಲ, ವಾಪಸ್ ಬಂದುಬಿಡ್ತಾನೆ. ಅಲ್ಲಿಗೆ ಮೀನಾ ಎಂಟ್ರಿ ಕೊಟ್ಬಿಡ್ತಾಳೆ. ಮೀನಾ ಅವ್ರ ಅಕ್ಕ ಇಬ್ಬರೂ.
ಅಲ್ಲ ಚೇತನ ರಕ್ಕನೂ ಮೀನಾ ಎಂಟ್ರಿ ಕೊಡ್ತಾಳೆ. ಅದನ್ನು ನೋಡಿದ ತಕ್ಷಣವೇ ತುಂಬಾ ಶಾಕ್ ಆಗಿಬಿಡುತ್ತೆ ಸೂರ್ಯನಿಗೆ, ಇದೆಲ್ಲ ಸಿಗಾಕೊಂಡ್ವಿ ಅಂತ ಹೇಳ್ಬಿಟ್ಟು. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you all.